ಹಲೋ ಕನ್ನಡಿಗರೇ, MalnadJodi ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನಿಮ್ಮೆಲ್ಲರಿಗೂ ನಮ್ಮ ಲಾಸ್ಟ್ ಬರನ್ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇವತ್ತು ಕೂಡ ಒಂದು ಸೀನಿಕ್ ಡ್ರೈವ್ ಆಗಿದೆ, ಬಟ್ ಆದ್ರೆ ಒಂದು ಲೇಕ್ ಸೈಡ್ಗೆ ಕರ್ಕೊಂಡು ಹೋಗ್ತಾ ಇದೀವಿ, Lough Mask ಅಂತ. ಸಿಕ್ಕಾಪಟ್ಟೆ ಸೀನಿಕ್ ಇದೆ. ನಾನು ಫುಲ್ ಎಕ್ಸೈಟ್ ಆಗಿದ್ದೀನಿ, ನೋಡೋಣ ಬನ್ನಿ.
ಐರ್ಲೆಂಡಲ್ಲಿದ್ದು ವರುಣದೇವನ ಆಗಮನ ಆಗ್ಲಿಲ್ಲ ಅಂದ್ರೆ ಹೇಗೆ? ಮನೆಯಿಂದ ಹೊರಟಿದ್ದೆ ತಡ, ಮಳೆ ಸ್ಟಾರ್ಟ್ ಆಗೇ ಹೋಯ್ತು. ಗಾಲ್ವೆಯಿಂದ ಸುಮಾರು 45ರಿಂದ 50 ಕಿಲೋಮೀಟರ್ ಹೋದಾಗ ನಮಗೆ ಸಿಕ್ಕಿದ್ದೆ Lough Mask.
ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವಳಿಗೆ ನೀಡಿ ಬಾ. ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಮುಂದಿದೆ.
ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವನಿಗೆ ನೀಡಿ ಬಾ. ನಾ ಹೋಗಲು
Lough Mask ಐರ್ಲೆಂಡ್ನ 4th largest lake.
ಈ ನಾಚಿಕೆ ಅಂಜಿಕೆ.
ಸಮ್ಮರ್ ಟೈಮಲ್ಲಿ ಇಲ್ಲಿ ಜನ ಫಿಶಿಂಗ್, ಸ್ವಿಮ್ಮಿಂಗ್ ಎಲ್ಲ ಮಾಡ್ತಿರ್ತಾರೆ. ಈಗ ಟೆಂಪ್ರೇಚರ್ ತುಂಬ ಕಡಿಮೆ ಇರೋದ್ರಿಂದ ನೀರನ್ನ ಮುಟ್ಟಕ್ಕೂ ಸಹ ಆಗಲ್ಲ, ಫುಲ್ ಕೋಲ್ಡ್ ಇರುತ್ತೆ.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ.
ಮಳೆ ಜೋರಾಗಿ ಬರೋಕೆ ಸ್ಟಾರ್ಟ್ ಆಗಿದ್ರಿಂದ ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಹೀಗೆ ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿಯ ಲೋಕಲ್ಸ್ ಇಲ್ಲೊಂದು ಫಾಲ್ಸ್ ಇದೆ ಅಂತ ಹೇಳಿದ್ರು. ಹೇಗಿದ್ರು ಮಳೆ ಸ್ವಲ್ಪ ಕಡಿಮೆ ಆಗಿದ್ರಿಂದ ಫಾಲ್ಸ್ನ ಕೂಡ ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ಹೊರಟ್ವಿ.
Lough Mask ಇಂದ 2.5 ಕಿಲೋಮೀಟರ್ಸ್ ದೂರದಲ್ಲಿರೋದೆ Toormakeady water falls. ಇಲ್ಲಿ ಟೋರ್ಮಕೀಡಿ ಅನ್ನೋ ಮರಗಳಿರೋದ್ರಿಂದ ಆ ಹೆಸರಲ್ಲೇ ಈ ಫಾಲ್ಸ್ನ ಕರೀತಾರೆ. ಈಗ ಇದು ಮಿಲೇನಿಯಂ ಫಾರೆಸ್ಟ್ಗೆ ಸೇರಿದೆ. ಫುಲ್ಲು ಕಾಡ್ ಮಧ್ಯದಲ್ಲಿರೋ water falls.
ಮಾಡಿ ಇಟ್ಕೊಂಡಿದ್ಲು ಹಾಯಾಗಿ, ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ ಮಾಯಾವಿ. ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು.
ನಾವು ಲಾಗ್ ಮಾಸ್ಕ್ ಅಂತ ಒಂದ್ ಪ್ಲೇಸ್ಗೆ ಅಂತ ಬಂದಿದ್ವಿ. ಬಟ್ ಆನ್ the way ನಮ್ಗೆ ಇದು ಒಂದು ಟ್ರೆಕ್ಕಿಂಗ್ ತರ ಒಂದು ಟ್ರೈಲ್ ತರ ಒಂದ್ ಸಿಕ್ತು. ಬಟ್ ಆಕ್ಚುಲಿ ಇದ್ರೊಳಗಡೆ ಒಂದು ವಾಟರ್ ಫಾಲ್ಸ್, ಸಣ್ಣ ವಾಟರ್ ಫಾಲ್ಸ್ ಕೂಡ ಇದೆಯಂತೆ. ಸೊ ಆಕ್ಚುಲಿ ಇದೊಂದು ಡಬಲ್ ಧಮಾಕ. ನಾವು ಆ ಪ್ಲೇಸ್ಗೆ ಅಂತ ಬಂದಿದ್ವಿ, ಇದೊಂದು ಎಕ್ಸ್ಟ್ರಾ ಪ್ಲೇಸ್ ಸಿಕ್ತು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಬಟ್ ಇಲ್ಲಿ ಫುಲ್ ಫುಲ್ ಟ್ರೀಸ್ ಇರೋದ್ರಿಂದ ಮಳೆ ಒಳಗಡೆ ಬೀಳ್ತಾ ಇಲ್ಲ, ಆದ್ರೆ ತುಂಬಾ ಮಳೆ ಬರ್ತಾ ಇದೆ.
ಯಾರಿರದ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ, ಸಾಗರದ
ಆಕ್ಚುಲಿ ಚೆನ್ನಾಗಿದೆ ಅನ್ಸುತ್ತೆ ವಾಟರ್ ಫಾಲ್ಸ್. ಬಟ್ ಇಲ್ಲಿಂದ 900 ಮೀಟರ್ಸ್ ಮುಂದೆ ಹೋಗ್ಬೇಕು, ಆಲ್ಮೋಸ್ಟ್ 1 ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬೇಕು.
ಯಾರಿರದ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ.
ಆಟಮ್ ಸೀಸನ್ ಆಗಿರೋದ್ರಿಂದ ಫುಲ್ಲು ಎಲೆ ಎಲ್ಲ ಒಳ್ಳೆ ಹಾಸಿಗೆ ತರ ಹರಡಿದೆ. ಇದ್ರ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಸಿಕ್ಕಾಪಟ್ಟೆ ಮಜಾ ಬರುತ್ತೆ. ಚೆನ್ನಾಗಿದೆ ಒಂಥರ ಕಲರ್ಫುಲ್, ಬ್ರೌನ್, ಗ್ರೀನ್, ಎಲ್ಲಾ ಕಲರ್ ಮಿಕ್ಸ್ ಮಿಕ್ಸ್ ಕಲರ್ಸ್ ಸಖತ್ತಾಗಿದೆ ನೋಡಿ.
ಅವಳ ಗುಂಗಿನಲ್ಲಿ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ.
ಸೌಂಡ್ ಕೇಳಿ ಚೆನ್ನಾಗಿದೆ ಅಲ್ಲ ನೀರು. ಆಕ್ಚುಲಿ ಇಲ್ಲಿಂದ ಇನ್ನ 1 ಕಿಲೋಮೀಟರ್ ದೂರ ಇದೆ ವಾಟರ್ ಫಾಲ್ಸ್. ಬಟ್ ಅಲ್ಲಿಂದ ಹರಿತಾ ಇರೋ ನೀರೇ ಇಲ್ಲಿ ಬರ್ತಾ ಇರೋದು. ಇದನ್ನ ನೋಡಿದ್ರೆ ನಮ್ ಯಾಣ ಹತ್ರ ಒಂದ್ ಫಾಲ್ಸ್ ಇದೆ, ಅದೇ ಜ್ಞಾಪಕ ಬರುತ್ತೆ. ಸೇಮ್ ಹಿಂಗೆ ಅದು ಫಾಲ್ಸ್ ತುಂಬಾ ಹಿಂದೆ ಇದೆ, ಬಟ್ ಅಲ್ಲಿಂದ ನೀರ್ ಹರಿಯೋ ತರಾನೇ ಪಾತಲೇ ಹೋಗ್ತೀವಿ. ಸೊ ಅದೇ ತರಾನೇ ಇದು. ಸೊ ಇದು ಹೋಗಿ ನಾವು ಫಸ್ಟ್ ನೋಡಿ ಪ್ಲೇಸ್ ಲಾಕ್ ಮಾಸ್ಕ್ ಅಂತ ಅಲ್ಲಿಗೆ ಹೋಗಿ ಸೇರತ್ತೆ ಇದು. ಇಲ್ಲ ಆಕ್ಚುಲಿ ನೇಚರ್ ಈ ಜನ ಹಂಗೆ ಇಟ್ಕೊಂಡಿದ್ದಾರೆ, ಪ್ರಿಸರ್ವ್ ಮಾಡಿದ್ದಾರೆ. ಯಾರು ಇಲ್ಲೇನು ತಿನ್ನಲ್ಲ ಅಥವಾ ಏನು ಪ್ಲಾಸ್ಟಿಕ್ ಜಾಸ್ತಿ ಉಪಯೋಗಿಸಲ್ಲ. ಸೊ ಏನು ಹಾಕಿಲ್ಲ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಎನ್ನೇಕೆ, ಕಿಟಕೀಲೇ ನಾ ಕಾದೆ.
ನಾವ್ ಆಕ್ಚುಲಿ ಸಣ್ಣ ವಾಟರ್ ಫಾಲ್ಸ್ ಅಂತ ಬಂದ್ವಿ. ಚೆನ್ನಾಗಿದೆ, ದೊಡ್ಡದಿದೆ. ಇಲ್ಲೆಲ್ಲ ಆಕ್ಚುಲಿ ಸಣ್ಣ ಸಣ್ಣ ಜರಿ ಹರಿಯುತ್ತೆ, ಅದಕ್ಕೆ ವಾಟರ್ ಫಾಲ್ಸ್ ಅಂತ ನೇಮ್ ಇಡ್ತಾರೆ. ಬಟ್ ಇದು ಆಕ್ಚುಲಿ ವಾಟರ್ ಫಾಲ್ಸ್. ನಾವು ಬರ್ತಾ ಅನ್ಕೊಂಡ್ವಿ ಇಲ್ಲ ಸಣ್ಣ ಜರಿ ಹರಿತಾರತ್ತೆ ಅದಕ್ಕೆ ವಾಟರ್ ಫಾಲ್ಸ್ ಅಂತ ಕರೀತಾರೆ ಅಂತ, ಬಟ್ ಆಕ್ಚುಲಿ ದೊಡ್ಡದಾಗೆ ಇದೆ.
ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ.
ಮಳೆ ಬೇರೆ ಬರ್ತಿದೆ, ಫಾಲ್ಸ್ ಚೆನ್ನಾಗಿದೆ. ಇದ್ರ ಜೊತೆ ಐಸ್ ಕ್ರೀಮ್ ಇದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರೋದು.
ಫ್ರೆಂಡ್ಸ್, ಡೌ ಮಾಡ್ತಾ ಇದ್ದಾಳೆ ಐಸ್ ಕ್ರೀಮ್ ಅಂತ. ಮಳೆ ಅಂದ್ರೆ ಮಳೆ ಇದೆ ಇಲ್ಲಿ, ಸುಮ್ನೆ ಡೌ ಮಾಡ್ತಾ ಇದ್ದಾಳೆ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಸೊ ಇದಾಗಿತ್ತು ನಮ್ಮ Toormakeady water falls ಮತ್ತು ಬ್ಯೂಟಿಫುಲ್ ಲಾಗ್ ಮಾಸ್ಕ್ನ ಒನ್ ಡೇ ಟ್ರಿಪ್. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಂತಹ ಅನೇಕ ನಮ್ಮ Ireland ಜರ್ನಿ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ ಮಲ್ನಾಡ್ ಜೋಡಿಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.